ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಚಿಕನ್ ಪಲ್ಯ ಮಾಡ್ಕೊಂತಿದ್ದೀನಿ ನೋಡ್ರಿ. ಈ ಸಲ ಸ್ವಲ್ಪ ವೆರೈಟಿ ಹೆಂಗಂದ್ರೆ ಎಲ್ಲ ಮಸಾಲೆ ಐಟಮ್ ಎಲ್ಲ ಒಂದೇ ಸಲ ಹಾಕಿ ಎಲ್ಲ ಕಲಸಿ ಗಡಿಗೆ ಇರ್ತಾರಲ್ಲ, ಅದೇ ಥರ ನಾನು ಪಾತ್ರೆ ಮಾಡ್ಕೊಂತ ಇದ್ದೀನಿ. ಗಡಿಗೆ ಇಲ್ಲ, ಒಡ್ದಾಗೈತೆ ಗಡಿಗೆ. ಇವಾಗ 1.5 ಕೆಜಿ ಚಿಕನ್ ತಗೊಂಡಿನಿ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಇವಾಗ ಇದ್ರ ಕಾಕ ಐಟಮ್ ಅರ್ಧ ಲೀಟ್ರ್ ಮೊಸರು, ಗರಂ ಮಸಾಲ, ಇದು ಧನಿಯಾಲ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಿಕನ್ ಮಸಾಲ, ಮತ್ತು ಅರಿಶಿನ ಪುಡಿ, ಖಾರ ಪುಡಿ, ಇದು ಮಸಾಲೆ, ಚಕ್ಕೆ, ಕೊಬ್ಬರಿ ಮತ್ತು ಲವಂಗ, ಕೊತ್ತಂಬರಿ ಹಾಕಿ ಮಿಕ್ಸಿ ಹಾಕಿ ಇಟ್ಕೊಂಡಿನಿ. ಇವಾಗ ಇದು ಕ್ಲೀನ್ ಮಾಡಿ ಇಟ್ಕೊಂಡಿನಲ್ಲ. ಈ ವಿಡಿಯೋ ನೋಡೋರೆಲ್ಲ ಫುಲ್ ನೋಡ್ರಿ, ಹಂಗೆ ಹೊಸ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ಇವಾಗ ಈ ಥರ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಾನು ಇವಾಗ ನಾವು ಜಲ್ದಿ ಮಾಡ್ಬೇಕು ಚಿಕನ್ ಅನ್ಕಂಡು ಅನ್ಕ ಒಂದ್ಸಲ ಒಗ್ಗರಣೆ ಹಾಕೋದು, ಆಮೇಲೆ ತಿರ್ಸೋದು, ಕುದ್ಮೇಲೆ ಎಲ್ಲ ಮಸಾಲೆ ಐಟಮ್ ಹಾಕೋದು, ಹಂಗೆ ಮಾಡ್ತಿದ್ದೆಲ್ಲ. ಈ ಥರ ಸ್ವಲ್ಪ ಡಿಫ್ರೆನ್ಸ್ ಮಾಡ್ಬೇಕಂತೇಳಿ ಸೂಪರ್ ಟೇಸ್ಟ್ ಇರುತ್ತೆ, ಅದಕ್ಕಾಗಿ ಈ ಥರ ಮಾಡ್ತಾಯಿದ್ದೀನಿ ನೋಡ್ರಿ. ಇವಾಗ ಮಸಾಲೆ ಐಟಮ್ ಹಾಕಿದ್ದೀನಿ. ಫಸ್ಟು ಧನಿಯಾಲ ಪುಡಿ,
ಅಲ್ಲ ಅಪ್ಪ ಇದೆ ನಾಗಪ್ಪರ ಮನೆ ಇದ್ದ ಅವ್ರದ್ದು.
ಸ್ವಲ್ಪ ಗರಂ ಮಸಾಲ,
11 ನಾಗಪ್ಪ ಆಯ್ತು, 11 ಆಯ್ತು ನಾಗಪ್ಪನ. ನಿನ್ನ ಅವಸರತಮ್ಮ ಬಂದು 7
ಇವಾಗ ಸ್ವಲ್ಪ ಖಾರ ಪುಡಿ,
ಬರ್ಲಿಲ್ಲ ಮಂಚಪ್ಪ ಅಂದ ನಿನ್ನೆ ಬಂದ
ಇನ್ನೊಂದು ಸ್ವಲ್ಪ ಖಾರ ಪುಡಿ, ಚೌಟು ಸ್ವಲ್ಪ ಖಾರ ಪುಡಿ ಹಾಕೊಂಡು ನೋಡ್ರಿ.
ಹಾಂ ಇಲ್ಲ ಕಂಪೌಂಡ್ರು ಘನವಾದ ಮಂದು
ಸ್ವಲ್ಪ ಅರಿಶಿನ,
ದಸರಕ್ಕೆ ಮನೆ.
ಇವಾಗ ಮೊಸರು,
ಹ್ಞೂ ಕಂಬಳಿಗೆಲ್ಲ ಅಲ್ಲೇ ಬಿಸಿದಲ್ಲ. 5 ಎಕರೆ ಹೊಲ ಐತಂತೆ, ಬರೀ ಎಲ್ಲ ಭೂಮಿ ಬೈಲಿ 1 ಎಕರೆ
ಇವಾಗ ಮಸಾಲೆ ಮಿಕ್ಸಿ ಹಾಕೊಂಡು ಇಟ್ಟಿರೋದು ಮಸಾಲೆ ಹಾಕ್ಯಂತ ಇದೀನಿ ನೋಡ್ರಿ.
1 ಎಕರೆ ಬೈಲಿ ಮನೆ ಮಕ್ಕಳು ಎಲ್ಲರೂ ಹೋದ್ರೆ ಮಂಚೆ ಒಂದು ಎಕರೆ
ಇವಾಗ ಮಸಾಲೆ ಐಟಮ್ ಹಾಕೋದೆಲ್ಲ ಆಯ್ತಲ್ಲ, ಇವಾಗ ಸ್ವಲ್ಪ ಎಣ್ಣೆ, ಇವಾಗ ಒಂದು ಅರ್ಧ ಗ್ಲಾಸ್ನಟ್ಟು ಎಣ್ಣೆ ಹಾಕಿ ನೋಡ್ರಿ. ಇವಾಗ ಹಾಕೋದೆಲ್ಲ ಆಯ್ತಲ್ಲ ಮಸಾಲೆ ಐಟಮ್ ಎಲ್ಲ. ಒಂದ್ಸಲ ಎಲ್ಲ ಇನ್ನಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಮಸಾಲ ಆಯ್ತು ನೋಡ್ರಿ.
ಇವಾಗ ಚಿಕನ್ ಮಸಾಲ. ಇವಾಗ ಮಸಾಲ ಹಾಕೋದೆಲ್ಲ ಆಯ್ತಲ್ಲ, ಎಲ್ಲ ಒಂದ್ಸಲ ಬೇಸ್ ಕಲ್ಸ್ಕೊಂಬಿಡ್ತೀನಿ ನೋಡ್ರಿ. ಚಿಕನ್ಗೆ ಇದೆಲ್ಲ ಮೊಸರು ಮಸಾಲೆ ಐಟಮ್ ಏನು ಹಾಕಿವಿ ಅದೆಲ್ಲ ಬೇಸ್ ಮಿಕ್ಸ್ ಆಗೋವರೆಗೆ ಕಲ್ಸ್ಕೊಂಬಿಡೋಣ ಒಂದ್ಸಲ. ನೋಡ್ರಿ, ಮಸಾಲೆ ಎಲ್ಲ ಒಂದು ಟೈಮ್ ಹಾಕಿದ್ಮೇಲೆ ಎಲ್ಲ ಹಿಂಗೆ ಕಲಸ್ಬೇಕು ನೋಡ್ರಿ.
ಅಮ್ಮಿ, ಅಲ್ಲಿ ಕೊಟ್ಟಿದ್ದೀರಮ್ಮಿ ಚಕ್ಲಿ.
ಹೊರಗದ ಹೋಗಮ್ಮ ನೋಡ್ರಿ, ಎಲ್ಲ ಕಲ್ಸ್ಕೊಂಬಿಡ್ಬೇಕು ಹಿಂಗೆ. ಪೂರ್ತಿ ಮಸಾಲೆ ಎಲ್ಲ ಕಲ್ತ್ಬಿಡ್ಬೇಕು ಚಿಕನ್ಗೆಲ್ಲ ಫುಲ್ಲು. ಇವಾಗ ಇದ್ರಾಗ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಅಂತೀನಿ. ಇವಾಗ ರುಚಿ ತಕ್ಕಷ್ಟು ಉಪ್ಪು.
ಏನ ಅವತ್ತು ಕರ್ಕೊಂಡು ಹೋಗ್ಬೇಡ, ಕರ್ಕೊಂಬೋಡ ಮತ್ತೆ ಎರಡನೇ.
ಇವಾಗ ಎಲ್ಲ ಕಲ್ಸ್ಕೊಂತ ನೋಡ್ರಿ.
ನೋಡಿ,
ಕಲ್ಲುಪ್ಪಲ್ಲ, ಅದಕ್ಕಾಗಿ ಬೇಸ್ ಕಲ್ಸ್ಕೋಬೇಕು.
ತಂದಲ್ಲ ತಪ್ಪ.
ಚಿಕನ್ ಎಲ್ಲ ಬೇಸು ಕಲಿತೈತೆ ನೋಡ್ರಿ. ಇದ್ರಾಗ 2 ಲೆಗ್ ಪೀಸ್ ಅದ ನೋಡ್ರಿ. ಇದು ನಾವು ಕಂಪ್ಲೀಟು ಒಂದು ಕೋಳಿ ಮನೆಯಲ್ಲೇ ತಂದ್ಕೊಂಡು ಬೇಸೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಹಂಗಾಗಿ 2 ಲೆಗ್ಗು ಕಟ್ ಮಾಡಿ ಹಂಗೆ ಹಾಕಿವಿ ನೋಡ್ರಿ. ನೋಡ್ರಿ ಎಷ್ಟು ಸೂಪರ್ ಆಗದವ.
ಅಮ್ಮ.
ಚೆಲ್ಬಡ್ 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 ನೋಡ್ರಿ, ಎಲ್ಲ ಕಲ್ಸ್ಕೊಂಡು ನೋಡ್ರಿ. ನೋಡ್ರಿ, ಎಲ್ಲ ಕಲ್ಸ್ಕೊಂಬದಾಯ್ತಲ್ಲ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಬೇಸು ಕುಚ್ಚಕ್ಕೆ ಇಟ್ಬಿಡ್ಬೇಕು. ಬೇಸು ಒಂದು ಅರ್ಧ ಗಂಟೆ ಆದಮೇಲೆ ಆಮೇಲೆ ತೆಗೆದು ನೋಡ್ಬೇಕು. ಪಲ್ಯ ಎಲ್ಲ ಪರ್ಫೆಕ್ಟಾಗಿ ರೆಡಿ ಆಗಿರ್ತತೆ. ಕುಕ್ಕರ್ನಾಗಿದ್ರೆ ಇನ್ನು ಕುಕ್ಕರ್ನಾಗ ಇನ್ನೂ ಸೂಪರ್ ಆಗತ್ತತೆ. ನಮ್ಗೆ ಕುಕ್ಕರ್ ಇಲ್ಲಲ್ಲ, ಹಂಗಾಗಿ ನಾನು ಪಾತ್ರೆ ಮಾಡ್ಕೊತಿದ್ದೀನಿ. ಇದು ಡಿಫ್ರೆಂಟಾಗಿ ಚಿಕನು ಭಾಳ ಸೂಪರಾಗಿರ್ತತೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿರಿ ಮನ್ಯಾಗ. ಇವಾಗ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ, ಸ್ವಲ್ಪ ನೀರು ಹಾಕಿ. ಇದು ಕಾಲು ಫ್ರೈ ನೋಡ್ರಿ. ಫಸ್ಟಿಗೆ ಕಾಲೆಲ್ಲ ಬೇಸ್ ಕ್ಲೀನ್ ಮಾಡಿ ಫ್ರೈ ಮಾಡಕ್ಕಿಟ್ಟಾರ. ಇದು ರೆಡಿ ಆದ್ಮೇಲೆ ಇದು ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಇಷ್ಟು ಹಾಕೊಂಡೆ ನೀರು, ದೊಡ್ಡ ಗ್ಲಾಸ್ ಇರ್ತಲ್ಲ, ಒಂದು ಗ್ಲಾಸ್ ಸ್ವಲ್ಪ ಹಾಕೊಂಡಿನಿ. ಈ ಕಡೆ ಕಾಲು ಫ್ರೈ ರೆಡಿ ಆಗೈತೆ ನೋಡ್ರಿ. ಅವಾಗ ಇವಾಗ ಪಲ್ಯ ಮಾಡಕ್ಕೆ ಇಟ್ಟಿನಲ್ಲ, ಬೇಸ್ ಒಂದು 10 ನಿಮಿಷ ಕುದಿಸಿ ಆಮೇಲೆ ಒಂದು ಟೈಮ್ ತಿರ್ಸ್ಕೊಂಬಿಡ್ತೀನಿ. ಆಮೇಲೆ ಒಂದು 10 ನಿಮಿಷ ಕುದಿಸ್ಕೊಂಡು ತಿರ್ಸ್ಕೊಂಬಿಡ್ತೀನಿ. ಪಲ್ಯ ರೆಡಿ ಆಗಿರ್ತೈತೆ, ಭಾಳ ಸೂಪರ್ ಇರ್ತೈತೆ ಫ್ರೆಂಡ್ಸ್. ಇವಾಗ ಒಂದು 10 ನಿಮಿಷ ಬೇಸ್ ಕುದ್ದತ್ತಲ್ಲ, ಹೆಂಗ್ ರೆಡಿ ಆಯ್ತಂತ ನೋಡೋಣ ಬನ್ನಿ. ನೋಡ್ರಿ, ಬೇಸ್ ಕುದ್ದೈತೆ. ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ ಬೇಸು.
ಈ ಥರ ಕುದ್ದತ್ ನೋಡ್ರಿ. ಇನ್ನೊಂದು ಸ್ವಲ್ಪ ಕುದ್ಲಿ, ಇನ್ನೊಂದು ಸ್ವಲ್ಪ ಕುದ್ಮೇಲೆ ಆಮೇಲೆ ಇಳಿಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಕುದ್ಮೇಲೆ ಒಂದು 10 ನಿಮಿಷ ಆಮೇಲೆ ಇಳಿಸ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಚಿಕನ್ ಸಾರು ರೆಡಿ ಆಯ್ತು ನೋಡೋಣ ಬನ್ನಿ. ನೋಡ್ರಿ, ಎಷ್ಟು ಸೂಪರ್ ಆಗೈತೆ. ಇವಾಗ ಒಂದು ಬಟ್ಲ್ದಾಗ ಹಾಕ್ಕೊಂಬಿಡ್ತೀನಿ. ನೋಡ್ರಿ, ಎಷ್ಟು ಸಖತ್ತಾಗಿ ರೆಡಿ ಆಗೈತೆ ಚಿಕನ್ ಸಾರು. ಈ ಥರ ಮಾಡ್ಕೊಂಡ್ರೆ ಭಾಳ ಸೂಪರಾಗಿರ್ತೈತೆ ನೋಡ್ರಿ. ಚಪಾತಕ, ರೈಸ್ನಕ, ವೈಟ್ ರೈಸ್ನಕ ಭಾಳ ಸೂಪರಾಗಿರ್ತೈತೆ ನೋಡ್ರಿ. ನೋಡ್ರಿ, ಸೂಪರ್ ಅಂದ್ರೆ ಭಾಳ ಸೂಪರ್ ರೆಡಿ ಇರತ್ತೆ ನೋಡ್ರಿ. ಭಾಳ ಸೂಪರ್ ಟೇಸ್ಟ್ಗಾರ ಇರ್ತೈತಿ ಇದು. ನೋಡ್ರಿ, ಚಿಕನ್ ಸಾರು ರೆಡಿ. ಭಾಳ ಸೂಪರಾಗಿರ್ತೈತೆ. ನೀವು ಒಂದ್ಸಲ ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಬಿಳಿ ರೈಸ್ ಜೊತೆ ಭಾಳ ಸೂಪರ್ ಅಂದ್ರೆ ಸೂಪರಾಗಿರ್ತೈತೆ. ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕರೆಯೋಣ. ನೋಡೋರಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ವಿಡಿಯೋ ಅಂತ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಾಗ ಕರೆಯೋಣ.